ಒಬ್ಬ ಮಹಾರಾಜನಿಗೆ ಒಬ್ಬನೇ ಮಗನಿದ್ದ. ಆತನಿಗೆ ಮಗ ತನಗಿಂತ ದೊಡ್ಡ ರಾಜನಾಗಬೇಕೆಂಬಾಸೆ. ಆದರೆ ರಾಜಕುಮಾರನಿಗೆ ಕುದುರೆ ಸವಾರಿ, ಕತ್ತಿ ವರಸೆಗಳಲ್ಲಿ ಆಸಕ್ತಿ ಇರಲಿಲ್ಲ. ನೃತ್ಯ ಸಂಗೀತಗಳಲ್ಲಿ ಆಸಕ್ತಿ. ಕಾಲಕ್ರಮೇಣ ಮಗ ಸುಧಾರಿಸುತ್ತಾನೆಂದು ತಂದೆ ಕಾದರು. ಮಗ ಸುಧಾರಿಸಲಿಲ್ಲ. ರಾಜನಿಗೆ ಸಿಟ್ಟು ಬಂತು. ಮಗನನ್ನೇ ಗಡಿಪಾರು ಮಾಡಿಬಿಟ್ಟರು. ರಾಜಕುಮಾರ ದೂರದೂರಿಗೆ ಹೋದ. ಸಂಗೀತ ಕಲಿಯಲು ಪ್ರಯತ್ನಿಸಿದ. ಕೈಯಲ್ಲಿ ಕಾಸಿಲ್ಲದವನಿಗೆ ಸಂಗೀತ ಕಲಿಸುವವರು ಯಾರು? ಹೊಟ್ಟೆಪಾಡಿಗಾಗಿ ರಾಜಕುಮಾರ ಹಾಡು ಹೇಳುತ್ತಾ, ಭಿಕ್ಷೆ ಬೇಡುತ್ತಾ ಬದುಕತೊಡಗಿದ. ಭಿಕ್ಷುಕನ ಹಾಡನ್ನು ಯಾರು ಕೇಳುತ್ತಾರೆ? ರಾಜಕುಮಾರನ ಪರಿಸ್ಥಿತಿ ಬಿಗಡಾಯಿಸುತ್ತಲೇ ಹೋಯಿತು. ಹರಕು ಬಟ್ಟೆ, ಕೈಯಲ್ಲಿ ಭಿಕ್ಷಾಪಾತ್ರೆ, ಬಾಯಲ್ಲಿ ಹಳೆಯ ಹಾಡುಗಳ ಮಧ್ಯೆ ರಾಜಕುಮಾರ ತಾನೆಂಬುದನ್ನು ಮರೆತ. ತಿರುಪೆಗಾರನಾಗಿಯೇ ಬೆಳೆದ. ಹೀಗೆಯೇ ಸುಮಾರು 12 ವರ್ಷಗಳಾದವು. ಊರಿನವರಿಗೆಲ್ಲ ತಿರುಕನನ್ನು ಕಂಡರೆ ತಿರಸ್ಕಾರ. ಒಮ್ಮೆ ಈ ರಾಜಕುಮಾರ ಯಾವುದೋ ಛತ್ರದ ಮುಂದೆ ನಿಂತು ತುತ್ತು ಅನ್ನಕ್ಕಾಗಿ ಬೇಡುತ್ತಿದ್ದ. ತಿರುಕನ ಕಾಟ ತಡೆಯಲಾರದೆ ಛತ್ರದವನು ಆತನನ್ನು ಒದ್ದು ತಳ್ಳಿದರು. ತಿರುಕ ಗಾಯಗೊಂಡು ನೋವಿನಿಂದ ನರಳುತ್ತಾ ರಸ್ತೆಯಲ್ಲಿ ಬಿದ್ದ. ಆಗ ಇದ್ದಕ್ಕಿದ್ದಂತೆ ಒಂದು ರಥ ಅಲ್ಲಿ ಬಂದಿತು. ರಥದಿಂದ ಮಂತ್ರಿ ಬಂದಿಳಿದ. ತಿರುಪೆ ಅವನಿಗೆ ನಮಸ್ಕರಿಸಿ, ರಾಜಕುಮಾರ, ನೀವು ನಮ್ಮ ದೇಶದ ಮಹಾರಾಜನ ಒಬ್ಬನೇ ಮಗ. 12 ವರ್ಷಗಳ ಹಿಂದೆ ನಿಮ್ಮ ತಂದೆ ನಿಮ್ಮನ್ನು ರಾಜ್ಯದಿಂದ ಹೊರಗೆ ಹಾಕಿದರು. ನಮ್ಮ ಗೂಢಚಾರರು ನಿಮಗೆ ಗೊತ್ತಿಲ್ಲದಂತೆ ನಿಮ್ಮನ್ನು ಗಮನಿಸುತ್ತಲೇ ಇದ್ದರು. ನಿಮ್ಮ ತಂದೆಯವರಿಗೆ ಈಗ ತುಂಬ ವಯಸ್ಸಾಗಿದೆ. ರಾಜ್ಯವನ್ನು ನಿಮಗೆ ಬಿಟ್ಟುಕೊಡಲು ಬಯಸುತ್ತಿದ್ದಾರೆ. ನಿಮ್ಮನ್ನು ಕರೆದುಕೊಂಡು ಬರಲು ಕಳುಹಿಸಿದ್ದಾರೆ ಎಂದರು. ಇದೆಲ್ಲ ಅರ್ಥ ಮಾಡಿಕೊಳ್ಳಲು ರಾಜಕುಮಾರಗೆ ಕ್ಷಣ ಹೊತ್ತು ಹಿಡಿಯಿತು. ಎಲ್ಲ ನೆನಪಾಯಿತು. ತಾನು ಯಾರೆಂಬುದು ಅರ್ಥವಾಗುತ್ತಿದ್ದಂತೆ ಮುಖಕಾಂತಿಯಿಂದ ಮಿರುಗತೊಡಗಿತು. ಆತ ನಿಧಾನವಾಗಿ ಎದ್ದು ನಿಂತು ಮಂತ್ರಿಯನ್ನು ದಿಟ್ಟಿಸಿ ನೋಡಿ, ನಾನು ಸ್ನಾನ ಮಾಡಿಲ್ಲ, ಹೊಸ ಬಟ್ಟೆ ತೊಟ್ಟಿಲ್ಲ, ಕಾಲಿನಲ್ಲಿ ಚಪ್ಪಲಿ ಇಲ್ಲ. ನೀವು ಹೀಗೆಯೇ ನನ್ನನ್ನು ಅರಮನೆಗೆ ಕರೆದುಕೊಂಡು ಹೋಗುತ್ತೀರಾ ಎಂದು ಗದರಿಸಿದ. ತಡಬಡಿಸಿದ ಮಂತ್ರಿ ತಕ್ಷಣ ಅದೇ ಛತ್ರದಲ್ಲಿ ಕೋಣೆ ಪಡೆದು ರಾಜಕುಮಾರನ ಸ್ನಾನಕ್ಕೆ ವ್ಯವಸ್ಥೆ ಮಾಡಿದರು. ಹೊಸ ಬಟ್ಟೆಗಳನ್ನು, ಪಾದರಕ್ಷೆಗಳನ್ನು ತರಿಸಿದರು. ಶುಚಿರ್ಭೂತನಾದ ರಾಜಕುಮಾರ ಹೊಸ ಬಟ್ಟೆ ಧರಿಸಿ ಹೊರಗೆ ಬಂದ. ವಿಷಯ ಗೊತ್ತಾಗಿದ್ದ ಛತ್ರದವರು ರಾಜಕುಮಾರನನ್ನು ಭೋಜನಕ್ಕೆ ಆಹ್ವಾನಿಸಿದರು. ರಾಜಕುಮಾರ ನಯವಾಗಿ ಆಹ್ವಾನವನ್ನು ತಿರಸ್ಕರಿಸಿದ. ಸ್ವಲ್ಪ ಹೊತ್ತಿಗೆ ಮುಂಚೆ ತಂಗಳನ್ನಕ್ಕೆ ಕೈಚಾಚುತ್ತಿದ್ದವನು ಈಗ ಭೂರಿ ಭೋಜನವನ್ನು ತಿರಸ್ಕರಿಸುವುದನ್ನು ಕಂಡು, ನೀವು ಎಷ್ಟು ಬೇಗ ಬದಲಾಗಿದ್ದೀರಿ ಎಂದವರು ಪ್ರಶ್ನಿಸಿದರು. ಆಗ ರಾಜಕುಮಾರ, ನಾನು ಯಾರೆಂಬುದು ಗೊತ್ತಾದರೆ ಬದಲಾಗಲು ಕ್ಷಣ ಹೊತ್ತು ಸಾಕು ಎಂದರು.
ಇಲ್ಲಿನ ರಾಜಕುಮಾರ ನಾವೇ ಏಕಾಗಬಾರದು? ನಾವು ಹಿಂದೆ ಪರೀಕ್ಷೆಯಲ್ಲಿ ನಪಾಸಾಗಿರಬಹುದು, ಬದುಕಿನಲ್ಲಿ ಸೋತಿರಬಹುದು, ದಾರಿಯಲ್ಲಿ ಜಾರಿ ಬಿದ್ದಿರಬಹುದು. ಆದರೆ ನಮ್ಮೊಳಗೆ ಅಪೂರ್ವ ಶಕ್ತಿ ಅಡಗಿದೆ, ಪ್ರತಿಭೆಗಳು ಹುದುಗಿವೆ. ಅವುಗಳ ಪರಿಚಯ ಮಾಡಿಕೊಳ್ಳಬೇಕು, ಸಾಧನೆಯ ಸಂಕಲ್ಪ ಮಾಡಬೇಕು. ನಾವು ಬದಲಾಗುತ್ತೇವೆ. ಬದುಕು ಬದಲಾಗಲು ಕ್ಷಣ ಹೊತ್ತು ಸಾಕು ಅಲ್ಲವೇ?
ಧನ್ಯವಾದಗಳು. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.